ಈ ಚುನಾವಣೆ ದೇಶದ ದಿಕ್ಕನ್ನೇ ಬದಲಿಸುವ ಚುನಾವಣೆ ಆಗುತ್ತದೆ ಎಂದು ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದ್ದಾರೆ. ಕೊರಟಗೆರೆಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಜ್ಯದಲ್ಲಿ ಚುನಾವಣೆಯ ಕಾವು ಏರುತ್ತಿದೆ. ಇತಿಹಾಸದಲ್ಲಿ ಕಾಣದ ಬರಗಾಲ ರಾಜ್ಯದಲ್ಲಿ ಬಂದಿದೆ. ಒಂದು ಕಡೆ ಬರದ ಛಾಯೆ ಆವರಿಸಿದೆ, ಇನ್ನೊಂದು ಕಡೆ ದೇಶದಲ್ಲಿ ಎಲೆಕ್ಷನ್ ನಡೆಯುತ್ತಿದೆ. ಕೇಂದ್ರದಲ್ಲಿ ಅಧಿಕಾರದಲ್ಲಿರುವ ಭಾರತೀಯ ಜನತಾ ಪಾರ್ಟಿಯು ತನ್ನದೇ ಆದ ಅಜೆಂಡಾವನ್ನು ಪಾಲಿಸುತ್ತಿದೆ. ಸಂವಿಧಾನದ ದಿಕ್ಕನ್ನೇ ಬದಲಿಸುವ ಹುನ್ನಾರ ನಡೆಯುತ್ತಿದೆ. ಪ್ರಜಾಪ್ರಭುತ್ವದ ದಿಕ್ಕನ್ನೇ ಬದಲಿಸುವಂತಹ ಪ್ರಧಾನಮಂತ್ರಿಗಳು ಹಾಗೂ ಅವರ ಮಂತ್ರಿಗಳು ಮಾತನಾಡುತ್ತಿರುವುದನ್ನು ಜನರು ನೋಡುತ್ತಿದ್ದಾರೆ. ಆದ್ದರಿಂದ ಈ ಬಾರಿ ಎಲೆಕ್ಷನ್ ಬಹು ಮುಖ್ಯವಾಗಿದೆ. ಜನರು ಎಲ್ಲವನ್ನ ಆಲಿಸಿ ಮತ ನೀಡಬೇಕಾಗಿದೆ ಎಂದರು.
ರಾಜ್ಯದಲ್ಲಿ ಈಗಾಗಲೇ ಚುನಾವಣೆಯ ಕಾವು ಏರ್ತಾ ಇದೆ. ಏನು ಬಿಸಿಲು, ಬರಗಾಲ, ಇತಿಹಾಸದಲ್ಲೇ ಇರದೇ ಇರ್ತಕ್ಕಂಥ ಬರಗಾಲ ಇವತ್ತು ರಾಜ್ಯದಲ್ಲಿ ಬಂದಿದೆ. ಈ ಸಂದರ್ಭದಲ್ಲಿ ಚುನಾವಣೆ, ದೇಶದಲ್ಲಿ ಚುನಾವಣೆ ನಡೀತಾ ಇದೆ. ಈ ಚುನಾವಣೆ ದೇಶದ ದಿಕ್ಕನ್ನೇ ಬದಲಾಯಿಸುವಂತ ಚುನಾವಣೆ. ಒಂದು ಕಡೆ ಕೇಂದ್ರದಲ್ಲಿ ಏನು ಅಧಿಕಾರದಲ್ಲಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ ತನ್ನದೇ ಆದಂಥ ಒಂದು ಅಜೆಂಡಾವನ್ನ ಇಟ್ಕೊಂಡಿದ್ದಾರೆ. ಒಂದು ರೀತಿಯಲ್ಲಿ ಅವರ ಮುಖಂಡರುಗಳು ಆಡ್ತಕ್ಕಂಥ ಮಾತುಗಳನ್ನ ಪ್ರಧಾನಮಂತ್ರಿಗಳು ಮತ್ತು ರಾಷ್ಟ್ರದ ಬೇರೆ ಬೇರೆ ಮಂತ್ರಿಗಳು ಮಾತನಾಡೋದನ್ನ ಬಹಳ ಸೂಕ್ಷ್ಮವಾಗಿ ಗಮನಿಸಿದ್ರೆ ಎಲ್ಲ ಒಂದು ಕಡೆ ಪ್ರಜಾಪ್ರಭುತ್ವಕ್ಕೆ ಅಪಾಯ ಇದೆ ಎನ್ನುವಂಥದ್ದು ನಮಗೆ ಕಾಣಿಸ್ತಾ ಇದೆ. ಒಂದು ಕಡೆ ಸಂವಿಧಾನವನ್ನ ಬದಲಾಯಿಸ್ತೇವೆ ಅಂತೇಳಿ ಮಾತನಾಡ್ತಾರೆ, ಮತ್ತೊಂದು ಕಡೆ ಈ ದೇಶದ ಚುನಾವಣೆ ಮತ್ತು ಆಡಳಿತ ವ್ಯವಸ್ಥೆಯನ್ನು ಬದಲಾಯಿಸುವಂತಹದ್ದನ್ನು ಕೂಡ ಮಾತನಾಡ್ತಾರೆ. ಈಗಾಗಲೇ ಕೇಂದ್ರ ಸರ್ಕಾರ ಒಂದು ಒನ್ ನೇಷನ್ ಒನ್ ಎಲೆಕ್ಷನ್ ಅಂತಕ್ಕಂಥ ಮಾತುಗಳನ್ನು ಆಡುವುದರ ಜೊತೆಗೆ ಹಿಂದೆ ರಾಷ್ಟ್ರಪತಿಗಳಾಗಿದ್ದಂಥ ಕೋವಿಂದ್ ಅವರ ಅಧ್ಯಕ್ಷತೆಯಲ್ಲಿ ಸಮಿತಿ ಮಾಡಿ ಆ ಸಮಿತಿ ಸುಮಾರು 18,000 ಪುಟಗಳ ವರದಿಯನ್ನು ಕೇಂದ್ರ ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಅಂದ್ರೆ ಅರ್ಥ, ಈ ದೇಶದ ಆಡಳಿತ ವ್ಯವಸ್ಥೆಯನ್ನ, ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನ ಬದಲಾಯಿಸುವಂತ ಪ್ರಯತ್ನಗಳು ಈಗಾಗಲೇ ಪ್ರಾರಂಭ ಆಗಿದ್ದಾವೆ ಅನ್ನೋದು ಆತಂಕ ಬಂದಿದೆ. ಈ ಸಂದರ್ಭದಲ್ಲಿ ಅನೇಕ ರಾಜ್ಯಗಳು ಒಂದು ಕಡೆ ಭೀಕರವಾದಂಥ ಬರಗಾಲ ಬಂದರೂ ಕೂಡ ರಾಜ್ಯದ ಮತ್ತು ಕೇಂದ್ರದ ಸಂಬಂಧಗಳು ಫೆಡರಲ್ ಸಿಸ್ಟಮ್ ಅಂತ ಕರಿತೇವೆ ನಾವು, ಒಕ್ಕೂಟದ ವ್ಯವಸ್ಥೆ. ಈ ದೇಶದಲ್ಲಿ ಒಕ್ಕೂಟದ ವ್ಯವಸ್ಥೆ ಸುಭದ್ರವಾಗಿದ್ರೆ ಮಾತ್ರ ರಾಜ್ಯಗಳು ಮತ್ತು ರಾಷ್ಟ್ರ ಸರ್ಕಾರಗಳು ಅವರವರಿಗೆ ನಿಗದಿತವಾದಂಥ ಕೆಲಸ ಮಾಡೋದಕ್ಕೆ ಸಾಧ್ಯ. ಆ ದೃಷ್ಟಿಯಲ್ಲಿ ಇವತ್ತು ಕೇಂದ್ರ ಸರ್ಕಾರ ಯಾವ ರಾಜ್ಯಗಳು ಅವರ ಅಧೀನದಲ್ಲಿಲ್ಲ, ಅವರ ಪಕ್ಷ ಅಧಿಕಾರದಲ್ಲಿಲ್ಲ, ಅಂತಹ ರಾಜ್ಯಗಳಿಗೆ ಮಲತಾಯಿ ಧೋರಣೆಯನ್ನು ತೋರಿಸ್ತಕ್ಕಂಥದ್ದನ್ನು ಮಾಡ್ತಾ ಇದ್ದಾರೆ ಎನ್ನುವಂತ ಆಪಾದನೆ. ಅದಕ್ಕೆ ಈಗಾಗಲೇ ಕೇರಳ ರಾಜ್ಯ ಇರ್ಬೋದು, ತಮಿಳುನಾಡು ರಾಜ್ಯ ಇರ್ಬೋದು, ಕರ್ನಾಟಕ ಇರ್ಬೋದು, telangana ಇರ್ಬೋದು, ಈ ರಾಜ್ಯಗಳಿಗೆ ಅವರು ಅನುದಾನಗಳನ್ನು ಕೊಡೋದ್ರಲ್ಲಾಗ್ಲಿ, ಯೋಜನೆಗಳನ್ನ ಕೊಡೋದ್ರಲ್ಲಾಗ್ಲಿ ಮಲತಾಯಿ ಧೋರಣೆಯನ್ನ ತೋರಿಸ್ತಾ ಇದ್ದಾರೆ ಅಂತ ಹೇಳಿ ನಮಗೆ ಇವತ್ತು ಕಾಣಿಸ್ತಾ ಇದೆ. ಒಂದು ರಾಜ್ಯ ಸುಪ್ರೀಂ ಕೋರ್ಟಿಗೆ ಕೇಂದ್ರ ಸರ್ಕಾರದ ಮೇಲೆ ನಮಗೆ ಅನುದಾನ ಕೊಡ್ತಾ ಇಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ನಲ್ಲಿ ರಿಟ್ ಪಿಟಿಷನ್ ಹಾಕ್ತಾರೆ ಅಂದ್ರೆ ಇದು ಇತಿಹಾಸದಲ್ಲಿ ಮೊದಲನೇ ಬಾರಿಗೆ ಮಾಡಿರುವಂತಹದ್ದು. ಕೇರಳ ಆಗಿದೆ, ಕರ್ನಾಟಕ ಆಗಿದೆ, ತಮಿಳುನಾಡು ಕೂಡ ಆಗಿದೆ. ಇದು ಒಳ್ಳೆಯ ಬೆಳವಣಿಗೆ ಅಲ್ಲ.
ಆದ್ದರಿಂದ ಈ ದೃಷ್ಟಿಯಲ್ಲಿ ಇವತ್ತೇನು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಕೇಂದ್ರದಲ್ಲಿದೆ, ಅದನ್ನ ತಿರಸ್ಕಾರ ಮಾಡಬೇಕು ಅಂತೇಳಿ ನಾನು ಜನಸಮುದಾಯದಲ್ಲಿ ಮನವಿಯನ್ನ ಮಾಡ್ತೇನೆ. ಯಾಕೆಂದ್ರೆ ಇವರೇ ಮುಂದುವರೆದ್ರೆ ಇಲ್ಲಿವರೆಗೂ ನಾನು ಹೇಳಿದಂತ ಎಲ್ಲ ಜನವಿರೋಧಿ ತೀರ್ಮಾನಗಳು ಆಗೋದಕ್ಕೆ ಸಾಧ್ಯ ಇದೆ ಅಂತೇಳಿ ಅಂದ್ಕೊಳ್ಬೇಕಾಗುತ್ತೆ. ಆದ್ರಿಂದ ನಮ್ಮ ರಾಜ್ಯದಲ್ಲಿ ಚುನಾವಣೆ ಈಗೇನು ಮೊದಲನೇ ಹಂತದಲ್ಲಿ ಇದೆ, ನಾನು ಇಡೀ ರಾಜ್ಯದಲ್ಲಿ ಮತದಾರರನ್ನ ಮನವಿ ಮಾಡಿಕೊಳ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿಯನ್ನ ತಿರಸ್ಕಾರ ಮಾಡಬೇಕು ಅಂತೇಳಿ ನಾನು ಮನವಿಯನ್ನ ಮಾಡ್ತೇನೆ. ಅದೇ ಪ್ರಕಾರ ನಮ್ಮ ಜಿಲ್ಲೆಯಲ್ಲಿ ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಈಗಾಗಲೇ ನಮ್ಮ ಪಕ್ಷ ಮುದ್ದನ್ಮೇಗೌಡರನ್ನೇನು ಅಭ್ಯರ್ಥಿಯನ್ನ ಮಾಡಿದ್ದಾರೆ, ಅವರಿಗೆ ಸಹಕರಿಸಬೇಕು, ಅವರನ್ನ ಗೆಲ್ಲಿಸಿಕೊಡ್ಬೇಕು ಅಂತೇಳಿ ನಾನು ತುಮಕೂರು ಲೋಕಸಭಾ ಕ್ಷೇತ್ರದ ಮತದಾರರಲ್ಲಿ ವಿಶೇಷವಾಗಿ ಕೊರಟಗೆರೆಯಲ್ಲಿ ನಾನು ಮನವಿಯನ್ನ ಮಾಡ್ತೇನೆ.